ಸ್ನೇಹಿತರೆ ನಮಸ್ತೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ರಾಜ್ಯ ಬಿಜೆಪಿಯಲ್ಲಿ ಕೆಲವರು ಹ್ಯಾಪಿ, ಕೆಲವರಿಗೆ ಪಿ ಪಿ. ಬಿಜೆಪಿಯ ಫೈರ್ ಬ್ರಾಂಡ್ ಹಿಂದೂ ಹುಲಿ ಅಂತ ಕರೆಸ್ಕೊಳ್ತಾ ಇದ್ದ ಬಸನಗೌಡ ಪಾಟೀಲ್ ಯತ್ನಾಳನ್ನ ಬಿಜೆಪಿಯಿಂದ ಆರು ವರ್ಷಗಳ ಕಾಲ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದಾರೆ. ಅದು ಕೂಡ ಬಿಜೆಪಿಯ ಶಿಸ್ತು ಉಲ್ಲಂಘಿಸಿದ್ದಾರೆ ಅನ್ನೋ ಕಾರಣಕ್ಕೆ. ಅಲ್ಲ, ಬಿಜೆಪಿಗೆ ಬೇಕಿರೋ ಎಲ್ಲ ಶಿಸ್ತು ನಮ್ಮ ಯತ್ನಾಳ್ ಅವ್ರ ಹತ್ರ ಇತ್ತಲ್ಲ, ಇದು ಯಾಕೆ ಹಿಂಗಾಯ್ತು ಅಂತ ಕೆಲವು ಭಕ್ತರು ತಲೆ ಕೆಡಿಸ್ಕೊಂಡಿದ್ರೆ, ಇನ್ನು ಕೆಲವು ರಾಜಕೀಯ ಪಂಡಿತರು ಮಾತ್ರ ಬಿ ಜೆ ಪಿಯ ಮನೆಹಾಳು ರಾಜಕಾರಣದಲ್ಲಿ ಇಂಥ ಶಿಸ್ತು ಇರೋದ್ರ ಬಗ್ಗೆ ಪುಂಖಾನುಪುಂಖವಾಗಿ ಬರ್ಕೊಳ್ತಾ ಇದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಸಖತ್ ಸದ್ದು ಮಾಡ್ತಿರೋ ಈ ಸುದ್ದಿನ ನಮ್ಮಂಥ ನಿಮ್ಮಂಥ ಸಾಮಾನ್ಯ ಜನರು ಸಹ ಅರ್ಥ ಮಾಡ್ಕೊಳ್ಳೋ ಥರ ಒಂದು ರೀತಿ ಚರ್ಚೆಯನ್ನು ಮಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಸಿ ಎಂ ಆದರೆ ಮೊದಲಿಗೆ ಸಾವಿರ ಬುಲ್ಡೋಸರ್ಗಳನ್ನು ಖರೀದಿ ಮಾಡ್ತೀನಿ, ಪ್ರತಿ ಜಿಲ್ಲೆಗೆ ಪ್ರತಿ ತಾಲೂಕಿಗೆ ಇಪ್ಪತ್ತೈದು ಬುಲ್ಡೋಸರ್ಗಳನ್ನು ಆರ್ಡರ್ ಮಾಡಿ ಕೊಡ್ತೇನೆ, ಯಾರಾದರೂ ಬಾಯಿ ಬಿಟ್ಟರೆ ಅವರ ಮನೆ ಕಲಾಸ್ ಮಾಡ್ತೇನೆ, ಇವು ಹಿಂದೂ ಫೈರ್ ಬ್ರಾಂಡ್ ಅಂತ ಸದಾ ಬೆಂಕಿ ಕಾರು ಜನನಾಯಕ ಅಂತ ಕೂರಿಸ್ಕೊಂಡಿರುವಂತಹ ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆಡಿರುವಂತಹ ಆಣಿಮುತ್ತುಗಳು. ಮನೆಹಾಳು ಸರ್ಕಾರ ಅಂತಲೇ ಕರೆಸ್ಕೊಳ್ಳುವಂತಹ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ ಈತನಿಗೆ ರೋಲ್ ಮಾಡೆಲ್. ಉಗ್ರ ಹಿಂದುತ್ವವನ್ನು ಬೆಂಬಲಿಸ್ಕೊಂಡು ನಾವು ಹಿಂದುತ್ವದ ರಾಜಕಾರಣ ಮಾಡಬೇಕು ಅಂತ ಕರೆ ಕೊಡೋ ಯತ್ನಾಳರನ್ನು ಇದು ಎರಡನೇ ಬಾರಿಗೆ ಬಿ ಜೆ ಪಿಯವರು ತನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿರುವಂಥದ್ದು. ಯತ್ನಾಳನ್ನು ಎತ್ತಾಕಿದ ಮಾತ್ರಕ್ಕೆ ಬಿ ಜೆ ಪಿ ಏನೋ ಬಹಳ ಶಿಸ್ತಿನ ಪಕ್ಷ, ಇಂಥ ದ್ವೇಷದ ಮಾತಿಗೆ ಮಣೆ ಹಾಕಲ್ಲ ಅಂತೆಲ್ಲ ಯೋಚಿಸಬಾರ್ದು, ಯೋಚಿಸ್ಲಿಕ್ಕೆ ಹೋಗ್ಲೂಬೇಡಿ. ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದ್ದೇ ಇಂಥ ಮನೆಹಾಳು ಕೆಲಸಗಳನ್ನು ಮಾಡಿ. ಬಟ್ ಕರ್ನಾಟಕದ ಮಟ್ಟಿಗೆ ಆತನ ಈ ಉಗ್ರ ಹಿಂದುತ್ವದ ಸ್ಟಂಟ್ ನಡೆಯಲ್ಲ ಅನ್ನೋ ಕ್ಲಾರಿಟಿ ಈ ಬಿ ಜೆ ಪಿಯವರಿಗೆ ಇದೆ. ಅಧಿಕಾರ ಇಲ್ಲದೆ ಕೈ ಕೈ ಇಸುಕೊಂಡು ಕೂತಿದ್ದಾರೆ. ಅಧಿಕಾರ ಬೇಕು ಅಂದರೆ ಇವರು ಏನು ಬೇಕಾದರೂ ಮಾಡ್ತಾರೆ ಅಂತ ಒಂದು ಪಾರ್ಟಿ ಏನಾದರೂ ಇದ್ದರೆ ಅದು ಬಿ ಜೆ ಪಿ ಪಾರ್ಟಿ. ಇಲ್ಲಿ ಯು ಪಿಯಲ್ಲಿರೋ ಭಕ್ತರ ರೀತಿ ಕರ್ನಾಟಕದ ಜನ ಏನೋ ಆ ಲೆವೆಲ್ಗೆ ಅಂದ್ರಲ್ಲ, ಅಂಧ ಭಕ್ತರು ಅಲ್ಲ, ಅನಕ್ಷರಸ್ಥರು ಅಂತೂ ಮೊದಲೇ ಅಲ್ವೇ ಅಲ್ಲ. ಜನಚಳುವಳಿಗಳ ಹಿನ್ನೆಲೆ ಇರುವಂತಹ ಈ ನಮ್ಮ ನೆಲಕ್ಕೆ ಎಂಥವರನ್ನು ಬೇಕಾದರೂ ಬೋರ್ಲು ಮಲಗಿಸುವಂತಹ ಶಕ್ತಿ ತಾಕತ್ತು ಇದೆ. ಹಾಗಾಗಿ ಇಲ್ಲಿ ಬಿ ಜೆ ಪಿಯ ಈ ಉಗ್ರ ಹಿಂದುತ್ವದ ಹಿಂದುತ್ವವಾದ ಏನಿದೆ ಅದು ವರ್ಕೌಟ್ ಆಗಲ್ಲ. ಇಲ್ಲಿ ಒಂದು ಸ್ವಲ್ಪನಾದರೂ ಅಭಿವೃದ್ಧಿ ಬಗ್ಗೆ ಮಾತನಾಡಬೇಕಾಗತ್ತೆ. ಸಂವಿಧಾನ ಬದಲಿಸೋಕೆ ಬಂದಿದ್ದೀವಿ ಅಂತ ಕೂಗಾಡೋ ಯಾರನ್ನಾದರೂ ಮನೆಯಲ್ಲಿ ದಬಾಕಿ ನಾವು ಸಂವಿಧಾನ ಪ್ರಿಯರು, ನಿಜವಾದ ಅಂಬೇಡ್ಕರ್ವಾದಿಗಳು ಅಂತ ಒಂದಷ್ಟು ನಾಟಕಗಳನ್ನು ಇವರು ಮಾಡಿಕೊಂಡು ಬರಬೇಕಾಗತ್ತೆ. ಇಂಥ ಮುಖವಾಡಗಳು ಇಲ್ಲಿ ಅಗತ್ಯ ಇದೆ ಅನ್ನೋದು ಬಿ ಜೆ ಪಿಯ ಉತ್ತರದ ನಾಯಕರಿಗೆ ಅರ್ಥವಾದರೂ ಕೂಡ ಪಾಪ ಯತ್ನಾಳ್ನಂತಹ ಉಗ್ರ ಹಿಂದುತ್ವವಾದಿಗಳು ಇದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಫೇಲ್ ಆದರು ಅಂತ ಹೇಳ್ಬೋದು.
ಇವರ ಈ ವರ್ತನೆ ಪಕ್ಷಕ್ಕೆ ಸಮಸ್ಯೆ ಆಗತ್ತೆ ಅಂತ ಬಹಳಷ್ಟು ಸಾರಿ ಹೀಗೆ ನೇರವಾಗಿ ಮಾತನಾಡಬೇಡಿ, ಹೀಗೆಲ್ಲ ದ್ವೇಷ ರಾಜಕಾರಣ ಮಾಡಿ ಇಲ್ಲಿ ಏನನ್ನೂ ದಕ್ಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಎಚ್ಚರಿಕೆ ಕೊಡ್ತಾ ಬಂದಿದ್ರು ಕೂಡ, ಬಟ್ ನಮ್ಮ ಯತ್ನಾಳ್ ಅವರು ಅವರ ಅಹಂಕಾರಕ್ಕೆ ಇದೆಲ್ಲ ಅರ್ಥವಾಗದೆ ಇವತ್ತು ಈ ಒಂದು ಸ್ಥಿತಿಗೆ ಬಂದು ತಲುಪಿದ್ದಾರೆ. ಜಾತಿ ಬಲ, ಹಣಬಲ, ನಾಲಿಗೆ ಬಲ ಎಲ್ಲ ಇದ್ದಂತಹ ಯತ್ನಾಳ್ಗೆ ಸಮಸ್ಯೆ ಆಗಿದ್ದು ರಾಜಾಹುಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ. ವೈಯಕ್ತಿಕ ವ್ಯಕ್ತಿತ್ವ ಏನೇ ಆದರೂ ಕರ್ನಾಟಕದ ಮಟ್ಟಿಗೆ ಬಿ ಜೆ ಪಿ ನೆಲೆ ನಿಲ್ಲೋದಕ್ಕೆ ಸಾಧ್ಯ ಆಗಿದ್ದು ಬಿ ಎಸ್ ಯಡಿಯೂರಪ್ಪ ಅನ್ನೋ ಒಂದೇ ಒಂದು ಏಕೈಕ ಕಾರಣಕ್ಕೆ. ಯಾರು ಕೂಡ ಈ ವಿಚಾರವನ್ನು ತಳ್ಳಿ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ರೈತ ಚಳುವಳಿಯಲ್ಲಿ ಗುರುತಿಸ್ಕೊಂಡಿದ್ದಂತಹ ಯಡಿಯೂರಪ್ಪ ಜಾತಿ ಬಲದಿಂದ ಬಿ ಜೆ ಪಿ ಕರ್ನಾಟಕದಲ್ಲಿ ನೆಲೆ ಕಂಡುಕೊಳ್ಳೋದಕ್ಕೆ ಒಂದು ರೀತಿ ಮೆಟ್ಟಲಾಗಿದ್ರು ಅಂತಂದ್ರೂ ಕೂಡ ತಪ್ಪಾಗಲ್ಲ. ಬಟ್ ಒಂದು ಹಂತಕ್ಕೆ ಬಂದ ಮೇಲೆ ಇದೇ ಬಿ ಜೆ ಪಿ ಯಡಿಯೂರಪ್ಪನವರ ರಾಜಕೀಯ ಜೀವನವನ್ನು ಮುಗಿಸೋದಕ್ಕೆ ಏನೆಲ್ಲ ಬೇಕೋ ಅವೆಲ್ಲವನ್ನು ಕೂಡ ಮಾಡಿದ್ದು ಓಪನ್ ಸೀಕ್ರೆಟ್ ಆಗಿ ಇವತ್ತು ಎಲ್ಲರ ಮುಂದೆ ಇದೆ. ಇಲ್ಲೊಂದು ಸೂಕ್ಷ್ಮ ವಿಚಾರ ನಮಗೆಲ್ಲ ಅರ್ಥ ಆಗಬೇಕು. ಕೇಂದ್ರದಲ್ಲಿ ಅಧಿಕಾರ ಹಿಡಿದಂತಹ ಬಿ ಜೆ ಪಿ ನಾಯಕರಿಗೆ ಆ ಮೂಲಕ ನಾವೇ ಗೆದ್ವಿ ಅಂತ ಅಂದ್ಕೊಂಡಿದ್ದಂತಹ ಸಂಘ ಪರಿವಾರಕ್ಕೆ ಯಡಿಯೂರಪ್ಪ ಒಂದು ರೀತಿ ಮಗ್ಗಲು ಮುಳ್ಳಾಗಿ ಕಾಣಿಸ್ಕೊಂಡಿದ್ರು ಅಂತಂದರೆ ಖಂಡಿತ ಇದು ಸುಳ್ಳಾಗಲಿಕ್ಕೆ ಸಾಧ್ಯನೇ ಇಲ್ಲ. ಬಹಳಷ್ಟು ಆ್ಯಂಗಲಿಂದ ಈ ಒಂದು ವಿಚಾರವನ್ನು ಗಮನಿಸ್ಬೋದು. ಬಟ್ ಸದ್ಯಕ್ಕೆ ಇದೊಂದು ಆ್ಯಂಗಲಿಂದ ನಾವು ಮಾತನಾಡ್ತಾ ಹೋಗೋಣ. ಬಿ ಜೆ ಪಿ ಅಧಿಕಾರದಲ್ಲಿರುವಂಥ ಯಾವುದೇ ರಾಜ್ಯದಲ್ಲಿ ಕೂಡ ಮುಖ್ಯಮಂತ್ರಿ, ಶಾಸಕ, ಸಚಿವ ಇದೆಲ್ಲ ಜಸ್ಟ್ ಫಾರ್ ನೇಮ್, ಹೆಸರಿಗೆ ಮಾತ್ರ ಇರುತ್ತೆ. ಬಟ್ ನಿಜವಾದ ಆಡಳಿತ ನಡೆಸೋರು ಕೇಂದ್ರದ ನಾಯಕರಾಗಿರ್ತಾರೆ. ಎಲ್ಲ ಕಡೆ ಇದು ಸಾಧ್ಯವಾದರೂ ಕರ್ನಾಟಕದಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ಇದು ಸಾಧ್ಯ ಆಗಿರಲಿಲ್ಲ. ಜೊತೆಗೆ ತೀರಾ ಕಷ್ಟ ಆಗಿತ್ತು ಅಂತ ಹೇಳ್ಬೋದು. ರಾಜಕೀಯದ ಅನುಭವ, ಹಿರಿತನದ ಜೊತೆಗೆ ರಾಜ್ಯದ ಬಗ್ಗೆ ನೀಟಾಗಿ ಒಂದು ರೀತಿ ಅರಿವಿದ್ದಂತಹ ಯಡಿಯೂರಪ್ಪ ಕೇಂದ್ರದ ನಾಯಕರ ಮಾತುಗಳನ್ನು ಸಮರ್ಥಿಸ್ಕೊಳ್ಳೋದ್ರಲ್ಲಿ, ಅವರು ಹೇಳಿದ್ದನ್ನು ತಲೆ ಮೇಲಿಟ್ಕೊಂಡು ಮಾಡೋದ್ರಲ್ಲಿ ಮುಳುಗಿ ಹೋಗಿರಲಿಲ್ಲ. ಅರ್ಥಾತ್ ಕೇಂದ್ರದ ಒಂದು ರೀತಿ ಗುಲಾಮ ಆಗಿರಲಿಲ್ಲ ಅಂತಲೇ ಹೇಳ್ಬೋದು. ಪಕ್ಷದ ಮಾತು ಏನೇ ಇದ್ರೂ ಕೇಂದ್ರದ ಸರ್ವಾಧಿಕಾರವನ್ನು ಒಪ್ಪೋದಕ್ಕೆ ರೆಡಿ ಇರಲಿಲ್ಲ. ಅಲ್ಲಿ ಯಡಿಯೂರಪ್ಪನ ಮೂಲಕ ನಮ್ಮ ಕೆಲಸ ಆಗಲ್ಲ ಅಂತ ಅರ್ಥವಾದ ಕೇಂದ್ರದ ನಾಯಕರಿಗೆ ರಾಜಕೀಯವಾಗಿ ಬಿ ಎಸ್ ಯಡಿಯೂರಪ್ಪ ಅವರನ್ನು ಮುಗಿಸುವುದೇ ಗುರಿಯಾಗಿತ್ತು. ಮುಗಿಸಿದ್ರು ಅನ್ನಿ, ಏನು ಯಡ್ಡಿ ಅಂಡ್ ಟೀಮ್ ಏನಿತ್ತು ಅದು ತುಂಬ ಸಾಚನೂ ಏನೂ ಇರಲಿಲ್ಲ ಅಂತ ಹೇಳಬೇಕು. ಅವರು ಮುಗಿಸಿದ್ರಿಂದ ಯಾರಿಗೂ ಏನೂ ಲಾಸ್ ಕೂಡ ಆಗಲಿಲ್ಲ. ರಾಜ್ಯ ಬಿ ಜೆ ಪಿಯೊಳಗೆ ಆಸೆ ಆಮಿಷಕ್ಕೆ ಬಲಿಯಾದ ಒಂದು ಗುಂಪೊಂದಿತ್ತು, ಅದು ಯಡಿಯೂರಪ್ಪನ ವಿರುದ್ಧ ಕೆಲಸ ಆರಂಭಿಸಿತು. ಇದೆಲ್ಲದರ ಪರಿಣಾಮ ಇವತ್ತು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗಲೇ ಜೈಲಿನ ಕಂಬಿ ಎಣಿಸುವಂತೆ ಮಾಡಿದ್ದು. ಈಗ ತೆರೆಯ ಹಿಂದೆ ಕೂತ್ಕೊಂಡು ಮಗನ ಅದೃಷ್ಟ ಪರೀಕ್ಷೆಯನ್ನು ನೋಡಿಕೊಂಡು ಕೂತ್ಕೊಂಡು ಇದ್ದಾರೆ. ಇಲ್ಲಿಂದಲೇ ಆರಂಭ ಆಗಿದ್ದು ಏನು ಬಿ ಎಸ್ ವೈ ಕುಟುಂಬದ ಮೇಲೆ ಇದ್ದಂತಹ ದ್ವೇಷ ಯತ್ನಾಳ್ ಅವರನ್ನು ಈ ಒಂದು ಮಟ್ಟಿಗೆ ತಂದು ನಿಲ್ಲಿಸೋದಕ್ಕೂ ಕೂಡ ಇದು ಇದೇ ಒಂದು ಮೆಟ್ಲಾಗಿ ನಿಂತಿತ್ತು ಅಂತ ಹೇಳ್ಬೋದು. ಎಸ್ ಯಡಿಯೂರಪ್ಪ ಯುಗ ಮುಗ್ದೇ ಹೋಯಿತು, ಅನಂತರ ನಾನೇ ಸಮುದಾಯದ ನಾಯಕ ಅಂದ್ಕೊಂಡಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಎಲ್ಲ ಯತ್ನಗಳನ್ನು ಹಾಳುಗೆಡವಿದ್ದು ಬಿ ಎಸ್ ಯಡಿಯೂರಪ್ಪ ಮತ್ತು ಅವರ ಮಗ ವಿಜಯೇಂದ್ರ.
ತಂದೆಯ ರಾಜಕೀಯ ಜೀವನಕ್ಕೆ ತಾನೂ ಕೂಡ ಒಗ್ಗು ಹೋಗಿದ್ದಂತಹ ಬಿ ಎಸ್ ವೈ ಅವರ ಮಗ, ಬಿ ಎಸ್ ವೈ ಅಧಿಕಾರಾವಧಿಯಲ್ಲಿ ಎಲ್ಲದರ ಮೇಲೆ ಹಿಡಿತ ಸಾಧಿಸಿದಂತಹ ವಿಜಯೇಂದ್ರ ಈಗ ಅಪ್ಪನ ಜಾಗಕ್ಕೆ ಬಂದು ಕೂತ್ಕೊಂಡಿದ್ದಾರೆ. ಇದು ಯತ್ನಾಳನ ಪಿತ್ತ ನೆತ್ತಿಗೆ ಇರೋ ಥರ ಮಾಡಿತ್ತು. ಅದರಲ್ಲೂ ಕೂಡ ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆಗೆ ಏನು ವಿಜಯೇಂದ್ರ ಆಯ್ಕೆಯಾಗಿದ್ದು ಆತನಲ್ಲಿ ಒಂದು ರೀತಿಯ ಆಕ್ರೋಶ ಭುಗಿಲೇಳುವಂತೆ ಮಾಡಿತ್ತು. ಅಲ್ಲಿಂದ ನೇರ ಆರೋಪಗಳನ್ನು ಮಾಡೋಕ್ಕೆ ಶುರು ಮಾಡ್ತಾನೆ ಈತ. ಇದು ಅಪ್ಪ ಮಗನ ಪಕ್ಷ ಅಲ್ಲ ಅಂತ ಮೊದಲಿಗೆ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರನ ಟೀಕಿಸಿದಂತಹ ಯತ್ನಾಳ್ ಕೊನೆಗೆ ತನ್ನ ಮಾತಿಗೆ ಮಣೆಯನ್ನು ಹಾಕದ ಪಕ್ಷ ಮತ್ತೆ ಪಕ್ಷದ ಹಿರಿಯ ನಾಯಕರ ಬಗ್ಗೆ ಅಸಮಾಧಾನವನ್ನು ಹೊರಗಡೆ ಹಾಕೋಕೆ ಶುರು ಮಾಡ್ತಾನೆ. ಇದೇ ಟೈಮಲ್ಲಿ ಕರ್ನಾಟಕದ ಬಿಜೆಪಿಯೊಳಗಿನ ಭ್ರಷ್ಟಾಚಾರವನ್ನು ಆತನೇ ರಾಜ್ಯದ ಮುಂದೆ ಇಡ್ತಾನೆ, ರಾಜ್ಯದ ಜನಗಳ ಮುಂದೆ ಇಡ್ತಾನೆ. ಬಿಜೆಪಿ ಹೊಂದಾಣಿಕೆ ರಾಜಕಾರಣ ಮಾಡ್ತಿದೆ, ಭಾರೀ ಭ್ರಷ್ಟಾಚಾರ ಪಕ್ಷದ ಒಳಗಡೆನೆ ನಡೀತಾ ಇದೆ, ಪ್ರತಿ ಹುದ್ದೆಗೆ ಕೋಟಿ ಕೋಟಿ ಲಂಚಗಳನ್ನು ಕೊಡಬೇಕಾಗತ್ತೆ, ವಂಶಾಡಳಿತಕ್ಕೆ ಮಣೆ ಹಾಕಲಾಗ್ತಾ ಇದೆ ಅಂತ ಹೇಳಿ ನೇರವಾಗಿ ಪಕ್ಷದ ಆಂತರಿಕ ಭ್ರಷ್ಟತೆಯನ್ನು ಈತ ನಾಡಿನ ಜನರ ಮುಂದೆ ಇಡ್ತಾನೆ. ಇದು ಬಿ ಜೆ ಪಿಗೆ ದೊಡ್ಡ ತಲೆನೋವಾಗುತ್ತೆ. ಸೊ ಈ ಕಾರಣಕ್ಕೆ ರಾಜ್ಯದ ಬಿ ಜೆ ಪಿ ನಾಯಕರು ಯತ್ನಾಳ್ ಬಾಯಿ ಮುಚ್ಚಿಸಿ ಅಂತ ಹೇಳಿ ಕೇಂದ್ರಕ್ಕೆ ಒಂದು ಲೆಟರ್ಗಳನ್ನು ಬರೀತಾರೆ. ಇದರಿಂದ ಎಚ್ಚೆತ್ಕೊಂಡಂತಹ ಅಲ್ಲಿದ್ದಂತಹ ಕೇಂದ್ರದ ಶಿಸ್ತು ಸಮಿತಿ ಯತ್ನಾಳ್ ಅವರಿಗೆ ಒಂದು ನೋಟಿಸನ್ನು ಕಳಿಸುತ್ತೆ. ಆಗಲೂ ಕೂಡ ಯತ್ನಾಳ್ ತನ್ನ ಅಹಂಕಾರವನ್ನು ಬಿಡಲ್ಲ, ಯಾವನ್ ಏನಾದರೂ ಕಳಿಸ್ಲಿ I don't care ಅಂತ ಸೈಡ್ಗೆ ಹೋಗ್ತಾನೆ ಇರ್ತಾರೆ. ಕರ್ನಾಟಕದ ಬಿ ಜೆ ಪಿಯೊಳಗಿರುವಂತಹ ಹೊಂದಾಣಿಕೆ ರಾಜಕೀಯ ಮತ್ತು ಭಾರೀ ಭ್ರಷ್ಟಾಚಾರ ಮತ್ತು ಕುಟುಂಬ ರಾಜಕೀಯದ ಬಗ್ಗೆ ಪಕ್ಷದ ಕೇಂದ್ರ ನಾಯಕತ್ವಕ್ಕೆ ವಿವರವಾಗಿ ಹೇಳಿದ್ದೀನಿ, ಅವರು ನನ್ನ ಪರಾನೇ ಇದ್ದಾರೆ ಅಂತ ಮೀಡಿಯಾಗಳ ಮುಂದೆ ಬಂದು ಮಾತನಾಡಿದ್ದ. ಜೊತೆಗೆ ಹಿಂದುತ್ವದ ತತ್ವಗಳಿಗೆ ಹೊಂದಿಕೆಯಾಗದ ನಾಯಕರನ್ನು ಕರ್ನಾಟಕದ ಜನರು ಒಪ್ಪೋದಕ್ಕೆ ಸಿದ್ಧರಿಲ್ಲ ಅಂತ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ವಿರುದ್ಧ ಒಂದು ರೀತಿ ಡೈರೆಕ್ಟ್ ಹಿಟ್ಟನ್ನು ಮಾಡುತ್ತಾರೆ. ದೆಹಲಿಯ ಬಿ ಜೆ ಪಿ ಪಕ್ಷದ ಮುಖ್ಯಸ್ಥರನ್ನು ಭೇಟಿ ಮಾಡಿ ಯಡಿಯೂರಪ್ಪ ಮತ್ತು ಕರ್ನಾಟಕದ ಬಿ ಜೆ ಪಿಯ ಬಗ್ಗೆ ದೂರು ಹೇಳಿದಂತಹ ಯತ್ನಾಳ್ ತಾವು ಯೋಗಿ ಆದಿತ್ಯನಂತೆ ಹಿಂದುತ್ವದ ನಾಯಕನಾಗ್ತೇನೆ, ನನಗೆ ಅವಕಾಶವನ್ನು ಕೊಡಿ ಅಂತ ಕೇಳ್ಕೊಂಡಿದ್ದ. ಯಡಿಯೂರಪ್ಪನ ಮೂಲೆಗೆ ಕೂರಿಸಿದ ಮೇಲೆ ನಾಯಕತ್ವದ ದೊಡ್ಡ ಸಮಸ್ಯೆಯನ್ನು ಅನುಭವಿಸ್ತಿದ್ದಂತಹ ಬಿ ಜೆ ಪಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನಾಲಿಗೆ ಬಗ್ಗೆ ಇವರಿಗೆ ನಂಬಿಕೆ ಅನ್ನೋದು ಇರಲಿಲ್ಲ. ಇನ್ನು ಉತ್ತರ ಕರ್ನಾಟಕದ ಲಿಂಗಾಯತ್ ಸಮುದಾಯಕ್ಕೆ ಸೇರಿದಂತಹ ಯತ್ನಾಳ್ಗೆ ಜಾತಿ ಬಲಕ್ಕೇನೂ ಕಡಿಮೆ ಇರಲಿಲ್ಲ. ಜಮೀನ್ದಾರಿಕೆ, ಒಂದು ರೀತಿ ಗೌಡಿಕೆ ಗತ್ತು, ಈ ರೀತಿಯ ಅಹಂಕಾರವನ್ನು ವ್ಯಕ್ತಿತ್ವವಾಗಿ ಆತ ಮಾಡಿಕೊಂಡಿದ್ದ. ಇದರ ಜೊತೆಗೆ ಅಧಿಕಾರ ಮತ್ತು ಹಣದ ಮದ ಕೂಡ ಇದ್ದಂತಹ ಯತ್ನಾಳ್ ಒಂದು ರೀತಿ ಉಡಾಫೆ ಮನುಷ್ಯ. ನಾಲಿಗೆಗೂ ಮೆದುಳಿಗೂ ಕನೆಕ್ಷನ್ ಇಲ್ಲದೆ ಮಾತಾಡೋದನ್ನೇ ರಾಜಕಾರಣದ ಭಾಷೆ ಅಂತ ತಿಳ್ಕೊಂಡಿರೋ ಈತನಿಗೆ ಏನು ಮಾಡಿದ್ರೂ ನಡೆಯುತ್ತೆ ಅನ್ನೋದೇ ರಾಜಕಾರಣ ಅಂತ ಅರ್ಥ ಮಾಡ್ಕೊಂಡಿದ್ದ. ಬಿ ಜೆ ಪಿಯಲ್ಲಿದ್ದ ಕಾರಣ ಇದೆಲ್ಲ ನಿಜ ಅನ್ನೋ ಥರ ಆತನ ರಾಜಕೀಯ ಜೀವನ ಕೂಡ ನಡೀತಾ ಬರ್ತಿತ್ತು. ಈ ಎಲ್ಲವೂ ಆತನಿಗೆ ಇದೇ ಸರಿಯಾದ ನಡೆ ಅನ್ನೋ ರೀತಿ ದಾರಿಯನ್ನು ತಪ್ಪಿಸಿದ್ವು. ಯತ್ನಾಳನ ಈ ದಾಡಸಿ ವ್ಯಕ್ತಿತ್ವವನ್ನು ಸರಿಯಾಗಿ ಸದುಪಯೋಗ ಮಾಡ್ಕೊಂಡಿದ್ದು ಮಾತ್ರ ಸಂಘ ಪರಿವಾರ, ಅಂದರೆ ಮೀನ್ಸ್ ಆರ್ ಎಸ್ ಎಸ್ನವರು. ಸ್ಟಾರ್ಟಿಂಗಲ್ಲಿ ಮುಸ್ಲಿಂ ದ್ವೇಷ ಏನೋ ಆಗಿಲ್ಲದೆ ಇದ್ದಂತಹ ಈತನನ್ನು ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ಟಿದ್ರು. ಮತ್ತು ಬಿ ಜೆ ಪಿಗೆ ಬೇಡವಾಗಿದ್ದಂತಹ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಒಂದು ಟೂಲ್ ಕಿಟ್ಟಾಗಿ ಈತನನ್ನು ಬಳಸ್ಕೊಂಡ್ರು. ಇದು ಯಾವುದರ ಜ್ಞಾನ ಇಲ್ಲದಂತಹ ಯತ್ನಾಳ್ಗೆ ಸಂಘ ಪರಿವಾರನೇ ಯಡಿಯೂರಪ್ಪನ ವಿರುದ್ಧ ಇರುವಾಗ ನಾನು ನಾಯಕನಾಗೋದಕ್ಕೆ ಕೇಂದ್ರಕ್ಕೂ ಕೂಡ ಇದು ಒಪ್ಪಿಗೆ ಇದೆ ಅಂತ ಬ್ಲೈಂಡಾಗಿ ನಂಬಿಕೊಂಡ. ಬಟ್ ಸಂಘಕ್ಕೆ ಇಂಥವರನ್ನ ಬಳಸಿ ಬಿಸಾಡೋದು ಹೊಸದೇನೂ ಅಲ್ಲ ಅನ್ನೋ ಲಾಜಿಕ್, ಸಣ್ಣ ಲಾಜಿಕನ್ನು ಈತ ಮಿಸ್ ಆಗ್ಬಿಟ್ಟ. ಸ್ನೇಹಿತರೆ, ಇಲ್ಲಿ ತನಕ ವಿಡಿಯೋನ ನೋಡ್ತಾ ಬಂದಿದ್ದೀರಿ, ನಿಮಗೆಲ್ಲ ಪ್ರೀತಿಯ ನನ್ನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರು ಏನೇ ಹೇಳಿದ್ರು ಯತ್ನಾಳ್ ಮಾತ್ರ ಸಂಘದ ಗಮನ ಸೆಳೆಯೋದಕ್ಕೆ ಮುಸ್ಲಿಂ ಸಮುದಾಯದ ವಿರುದ್ಧ ವಿಷ ಕಾರೋದನ್ನು ಮಾತ್ರ ಈತ ಬಿಟ್ಟಿರಲಿಲ್ಲ. ಇದು ಯಾಕೋ ವರ್ಕೌಟ್ ಆಗದಿದ್ದಾಗ ಆ ಯಡಿಯೂರಪ್ಪ ಲಿಂಗಾಯತ ಸಮುದಾಯದ ನಾಯಕನೇ ಅಲ್ಲ, ಅವರಿಗೆ ಹಿಂದುತ್ವದ ರಾಜಕಾರಣದಲ್ಲಿ ನಂಬಿಕೆ ಇಲ್ಲ ಅಂತಿದ್ದ ಯತ್ನಾಳ್ ವಿಶ್ವಗುರು ಬಸವಣ್ಣನವರ ವಿರುದ್ಧ ಕೂಡ ನಾಲಿಗೆಯನ್ನು ಹರಿಬಿಟ್ಟಿದ್ದ. ಶಾಂತಿಯಿಂದ ರಾಜಕೀಯ ಮಾಡಿದರೆ ಬಸವಣ್ಣ ನನಗೆ ಒಳಗೆ ಆರಬೇಕಾಗತ್ತೆ ಅಂತ ಬಸವಣ್ಣ ಹೇಡಿ ಅನ್ನೋ ರೀತಿ ಆ ಒಂದು ಅರ್ಥದಲ್ಲಿ ಮಾತುಗಳನ್ನು ಆಡಿದ್ದ. ಈ ಮಾತುಗಳು ಲಿಂಗಾಯತ ಸಮುದಾಯವನ್ನು ಎದುರು ಹಾಕೊಳ್ಳುವಂತೆ ಮಾಡಿದ್ವು. ಬಸವಣ್ಣನ ಅನುಯಾಯಿಗಳು ಯತ್ನಾಳ್ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡಿದರು. ಇದು ಯತ್ನಾಳ್ಗೆ ಮತ್ತು ಆತನ ರಾಜಕೀಯ ಜೀವನಕ್ಕೆ ಒಂದು ರೀತಿ ದೊಡ್ಡ ಪೆಟ್ಟಾಗಿ ನಿಂತಿತ್ತು. ಬಿ ಜೆ ಪಿ ಒಳಗಡೆನೆ ಯತ್ನಾಳ್ ವಿರೋಧಿಗಳು ಹುಟ್ಕೊಂಡ್ರು. ಸೆಕೆಂಡ್ ಟೈಮ್ ಕೂಡ ಈತನಿಗೆ ಪಕ್ಷದ ಶಿಸ್ತು ಸಮಿತಿ ಯತ್ನಾಳ್ಗೆ ಎಚ್ಚರಿಕೆಯನ್ನು ಕೊಡ್ತು. ಆದರೂ ಕೂಡ ಯತ್ನಾಳ್ ವ್ಯಕ್ತಿತ್ವವನ್ನು ತಿದ್ಕೊಳ್ಳೋದಕ್ಕೆ ರೆಡಿನೇ ಇರಲಿಲ್ಲ. ಪಕ್ಷದ ಶಿಸ್ತು ಕ್ರಮದ ಬಗ್ಗೆ ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ, ನಾನು ಯಾವುದೇ ಹೊಸ ಪಕ್ಷವನ್ನು ಕಟ್ತಿಲ್ಲ, ಬಿ ಜೆ ಪಿಯನ್ನೇ ರಿಪೇರಿ ಮಾಡ್ತೇನೆ, ಹಿಂದುತ್ವದಿಂದ ದೂರ ಸರಿಯೋ ಮಾತೇ ಇಲ್ಲ, ಹಿಂದುತ್ವದಿಂದ ದೂರ ಸರಿದಿರುವಂತಹ ಬಿ ಜೆ ಪಿಯನ್ನು ಮತ್ತೆ ಹಿಂದುತ್ವಕ್ಕೆ ತರ್ತೇನೆ, ನಮಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಬಿ ಜೆ ಪಿ ಮೇಲೆ ವಿಶ್ವಾಸ ಇದೆಯೇ ಹೊರತು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಮೇಲೆ ಇಲ್ಲ ಅಂತ ಯಡಿಯೂರಪ್ಪ ಅಂಡ್ ಸನ್ಸ್ನ ಬಟ್ಟೆ ಹೋದಂಗೆ ಒಗೆದು ಬಿಸಾಡಿದ್ದ. ರಿಪೇರಿ ಮಾಡ್ತೀನಿ ಅಂತಿದ್ದವನು ಈಗ ಗ್ಯಾರೇಜ್ ಸೇರಿಬಿಟ್ಟಿದ್ದಾನೆ. ಇನ್ನು ಯತ್ನಾಳ್ ಮಾತಲ್ಲಿ ಕೇಂದ್ರದ ಬಿ ಜೆ ಪಿ ಯಡಿಯೂರಪ್ಪನವರ ವಿರುದ್ಧ ನಡೆಸಿದಂತಹ ಕುತಂತ್ರ ಕೂಡ ಬಯಲಾಯಿತು. ಅದು ಏನೋ ಗುಟ್ಟಾಗಿ ಏನು ಉಳಿದಿಲ್ಲ, ಈತನ ಮಾತುಗಳಲ್ಲೇ ಇದು ಮೀಡಿಯಾ ಮುಂದೆ ಕೂಡ ಬಂದಿತ್ತು. ಯತ್ನಾಳ್ ಏನು ವಿಜಯೇಂದ್ರ ಏನು ಅನ್ನೋದು ಮೇಲ್ನವರಿಗೆ ಗೊತ್ತಾಗಿದೆ. ಯತ್ನಾಳನನ್ನು ಹೊರಗಡೆ ಹಾಕೋದಕ್ಕೆ ಆಗೋದೇ ಇಲ್ಲ ಅನ್ನೋದು ವಿಜಯೇಂದ್ರ ಬಣದವರಿಗೂ ಕೂಡ ಗೊತ್ತಾಗಿದೆ. ಮುಂದೆ ಯತ್ನಾಳ್ ಬಿ ಜೆ ಪಿ ರಾಜ್ಯ ಘಟಕದ ಅಧ್ಯಕ್ಷ ಆದರೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ರೇಣುಕಾಚಾರ್ಯ ಅವರು ನನ್ನ ಬಗ್ಗೆ ಮೃದುವಾಗಿದ್ದಾರೆ ಅಂತ ಲೇವಡಿ ಕೂಡ ಮಾಡಿದ್ದ. ಜೊತೆಗೆ ವೀರಶೈವ ಲಿಂಗಾಯತ ಅಂದರೆ ಈ ಮೊದಲು ಪೂಜ್ಯ ತಂದೆಯವರು ಎಂಬುವಂಥ ಹವಾ ಸೃಷ್ಟಿ ಮಾಡಲಾಗಿತ್ತು. ಅಪ್ಪ ಮಗನನ್ನು ತೆಗೆದ್ರೆ ಬಿ ಜೆ ಪಿಗೆ ಹಿನ್ನಡೆಯಾಗತ್ತೆ ಅಂತ ಬಿ ಜೆ ಪಿ ವರಿಷ್ಠರು ಭಾವಿಸಿದ್ರು. ಈಗ ಪರಿಸ್ಥಿತಿ ಬದಲಾಗಿದೆ. ಬಿ ಜೆ ಪಿಗೆ ಈಗ ಬೇಕಿರುವಂಥದ್ದು ಸಮಗ್ರ ಹಿಂದುತ್ವದ ನಾಯಕತ್ವವೇ ಹೊರತು ಕೇವಲ ಲಿಂಗಾಯತರಲ್ಲ. ಲಿಂಗಾಯತರು ಈ ಧರ್ಮದ ಒಂದು ಭಾಗವೇ ಹೊರತು ಪ್ರತ್ಯೇಕ ಅಲ್ಲ. ಸನಾತನ ಹಿಂದೂ ಧರ್ಮ ಉಳ್ಕೊಂಡ್ರೆ ಲಿಂಗಾಯತರು ಕೂಡ ಉಳ್ಕೊಳ್ತಾರೆ, ಇಲ್ಲವಾದರೆ ಇಲ್ಲ ಅಂತ ಸಮುದಾಯವನ್ನು ಕೂಡ ಈತ ಎದುರಾಕೊಂಡು ಮಾತಾಡಿದ್ದ. ಮಜಾ ಏನಪ್ಪ ಅಂದರೆ, ಮೊದಲೇ ಕರ್ನಾಟಕದಲ್ಲಿ ಅಧಿಕಾರ ಹಿಡಿಯೋಕ್ಕೆ ಒದ್ದಾಡ್ತಿರುವಂಥ ಬಿ ಜೆ ಪಿಗೆ ಯತ್ನಾಳ್ನ ಫಿಲ್ಟರ್ ಇಲ್ಲದೆ ಇರುವಂಥ ಒಂದು ನಾಲಿಗೆ ಏನಿದೆ ಅದು ಒಂದು ರೀತಿ ದೊಡ್ಡ ತಲೆನೋವಾಗಿ ಕೂತಿತ್ತು. ಎಲೆಕ್ಷನ್ ಹತ್ರ ಬರುವಾಗ ಇಲ್ಲಿ ಬೆಂಕಿ ಹಚ್ಚೋ ರಾಜಕಾರಣ ವರ್ಕೌಟ್ ಆಗಲ್ಲ ಅಂತ ಹೇಳಿ ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಥರ ಯತ್ನಾಳ್ ಅವರನ್ನು ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದಾರೆ. ಇದರ ಪರ ವಿರೋಧಗಳು ಈಗಲೂ ಸಹ ನಡೀತಾ ಇದ್ದಾವೆ. ಸೋಷಿಯಲ್ ಮೀಡಿಯಾದಂತೂ ತುಂಬ ಅಬ್ಬರವಾಗಿ ನಡೀತಾ ಇದೆ. ಒಂದು ಕಡೆ ಯತ್ನಾಳ್ ಉಚ್ಚಾಟನೆಯನ್ನು ಅದೇ ಪಕ್ಷದವರು, ಬಿ ಜೆ ಪಿ ಪಕ್ಷದವರೇ ಸಂಭ್ರಮ ಪಡ್ತಿದ್ರೆ, ಇನ್ನೊಂದು ಕಡೆ ಯತ್ನಾಳ್ ಬೆಂಬಲಿಗರು ಪಕ್ಷಕ್ಕೆ, ಬಿ ಜೆ ಪಿ ಪಕ್ಷಕ್ಕೆ ರಾಜೀನಾಮೆ ಕೊಡ್ತಿದ್ದಾರೆ. ಇನ್ನು ಕಾಂಗ್ರೆಸ್ ನಾಯಕರು ಭ್ರಷ್ಟ ಅಪ್ಪ ಮಕ್ಕಳ ಸೂಟ್ ಕೇಸ್ ರಾಜಕಾರಣಕ್ಕೆ ಬಗ್ಗಿದ ಬಿ ಜೆ ಪಿ ಹೈಕಮಾಂಡ್ ಅಂತ ಕೇಂದ್ರದ ನಾಯಕರನ್ನ ಟೀಕೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರೋ ಕಾಂಗ್ರೆಸ್ ಈಗ ಸಂತೋಷವಾಯಿತೆ, ಆ ಜಿ ಈ ಜಿಗಳ ಮಾತು ಕೇಳಿ ಜೀವನ ಹಾಳು ಮಾಡಿಕೊಂಡ ಯತ್ನಾಳ್ ಅಂತ ಕಾಲೆಳೀತಾ ಬರ್ತಿದ್ದಾರೆ. ಇನ್ನು ಯತ್ನಾಳ್ ಪರವಾಗಿದ್ದಂತಹ ಬಿಜೆಪಿಯ ಸಾಹುಕಾರ ರಮೇಶ್ ಜಾರಕಿಹೊಳಿ ಅವರು ಯತ್ನಾಳ್ ಒಂಟಿ ಅಲ್ಲ, ನಾವೆಲ್ಲ ಜೊತೆಗೆ ಇದ್ದೇವೆ, ಭಿನ್ನಮತೀಯರ ಸಭೆಯನ್ನು ಕರೆದು ಉಚ್ಚಾಟನೆ ಬಗ್ಗೆ ಮರುಪರಿಶೀಲನೆ ಮಾಡೋಕ್ಕೆ ಮನವಿಯನ್ನ ಮಾಡ್ತೀವಿ ಅಂತ ಮಾತನಾಡ್ತಿದ್ದಾರೆ. ಇತ್ತ ಕಡೆ ಶ್ರೀರಾಮುಲು ಅವರು ಪಂಚಮಸಾಲಿ ಸಮುದಾಯದ ಪ್ರಬಲ ನಾಯಕರಾಗಿರುವಂತಹ ಯತ್ನಾಳರ ಉಚ್ಚಾಟನೆ ಬಗ್ಗೆ ಮರುಪರಿಶೀಲನೆ ಆಗಲೇಬೇಕು ಅಂತ ಇವರು ಕೂಡ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಅಪ್ಪನ ಹಾದಿಯಲ್ಲಿ ಅಧಿಕಾರದ ಹಗ್ಗ ಹಿಡಿದು ಕೂತಿರುವಂತಹ ವಿಜಯೇಂದ್ರ ಮಾತ್ರ ಸಮಾಧಾನದಿಂದ ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಅದಕ್ಕಾಗಿ ದುಡಿತಾ ಇದ್ದೀನಿ, ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿರೋದಕ್ಕೆ ನನಗೆ ಸಂಭ್ರಮ ಇಲ್ಲ, ವಿಷಾದ ಇದೆ ಅಂಥೇಳಿ ದೂಸರ ಮಾತಾಡದೆ ಕೂತಿದ್ದಾರೆ. ಒಟ್ಟಿನಲ್ಲಿ ಬಿ ಜೆ ಪಿಯ ರಾಜಕೀಯ ಲೆಕ್ಕಾಚಾರಕ್ಕೆ ಮತ್ತೊಬ್ಬ ಬಲಿ, ಇದಷ್ಟೇ ಸತ್ಯ. ಈ ಬಲಿಯಾದವನಿಂದ ಸಮಾಜಕ್ಕೆ ಹತ್ತು ಪೈಸೆ ಉಪಯೋಗ ಇಲ್ಲ ಅನ್ನೋದು ಕೂಡ ಸತ್ಯ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.